ಹರೇ ಶ್ರೀನಿವಾಸ. ಈಗ ನಾವು ವಿರಾಟ್ ರೂಪದ ಚಿಂತನೆಯನ್ನು ಮಾಡೋಣ. ಪರಮಾತ್ಮ 14 ಲೋಕಗಳಿಗೂ ಆಧಾರನಾಗಿ ನಿಂತಿದ್ದಾನೆ. ಅಂತರಿಕ್ಷದಲ್ಲಿ ಅವನ ತಲೆ, ನಾಭಿಯಲ್ಲಿ ಅವನ ಸೊಂಟ, ಕಟಿ, ಪಾತಾಳದಲ್ಲಿ ಅವನ ಪಾದಗಳು. ಹೀಗೆ 14 ಲೋಕಗಳನ್ನು ತನ್ನ ಶರೀರದಲ್ಲಿ ಅಳವಡಿಸಿಕೊಂಡಿದ್ದಾನೆ. ಯಾವ್ಯಾವ ಲೋಕದಲ್ಲಿ ಯಾವ್ಯಾವ ರೂಪದಿಂದ ಅವನಿದ್ದಾನೆ ಅನ್ನೋದು ತಿಳಿದು ನಾವು ಇದನ್ನು ದಿನಕ್ಕೊಂದು ಬಾರಿ ಪ್ರಾತಃ ಕಾಲದಲ್ಲಿ ಪಠಣೆ ಮಾಡಿದರೆ ತುಂಬಾ ಪುಣ್ಯಪ್ರದವಾದದ್ದು ಅಂತ ಹೇಳ್ತಾರೆ. ಈಗ ಶುರು ಮಾಡೋಣ ವಿರಾಟ್ ರೂಪಿ ಭಗವಂತನ ಚಿಂತನೆ. ಶಿರದ 12 ಅಂಗುಲದ ಮೇಲೆ ವೈಕುಂಠ ಲೋಕ. ಅಲ್ಲಿ ಮುಕ್ತಾಮುಕ್ತರಿಗೆ ವಾಸುದೇವ ನಾಮಕ ಪರಮಾತ್ಮನು ನಿಯಾಮಕನಾಗಿದ್ದಾನೆ. ಅಲ್ಲಿರುವ ವಾಸುದೇವ ನಾಮಕ ಪರಮಾತ್ಮನಿಗೆ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಅನಂತಾನಂತ ಸಾಷ್ಟಾಂಗ ನಮಸ್ಕಾರಗಳು. ಶಿರದ ಮೇಲೆ 1000 ದಳದ ಕಮಲ, 1000 ದಳಕ್ಕೂ 1000 ವಿಶ್ವಾದಿ ರೂಪಗಳು ನಿಂತಿವೆ. ಅಲ್ಲಿ 200 ಜನ ರುಜುಗಣಸ್ಥರು ಪುರುಷನಾಮಕ ಪರಮಾತ್ಮನ ಸೇವೆಯನ್ನು ಮಾಡುತ್ತಿದ್ದಾರೆ. ಅಲ್ಲಿರುವ ಪುರುಷನಾಮಕನಿಗೆ ಅನಂತಾನಂತ ಸಾಷ್ಟಾಂಗ ನಮಸ್ಕಾರಗಳು. ತಪೋಲೋಕ, ಹುಬ್ಬಿನ ನಡುವೆ 2 ದಳದ ಕಮಲ, ಅಲ್ಲಿ ಬ್ರಹ್ಮವಾಯುಗಳು, ಶ್ರೀಕೃಷ್ಣ ನಿಯಾಮಕ. ಅಲ್ಲಿರುವ ಲಕ್ಷ್ಮೀನಾರಾಯಣರಿಗೆ ಅನಂತಾನಂತ ಸಾಷ್ಟಾಂಗ ನಮಸ್ಕಾರಗಳು. ಜನೋಲೋಕ, ಕಂಠ, ಇಂದ್ರಯೋನಿ, 16 ದಳದ ಕಮಲ, 16 ದಳಕ್ಕೂ 16 ಜನ ಚಂದ್ರಕಲಾಭಿಮಾನಿ ದಿವಿಜರು ದಧಿ ವಾಮನನ ಪೂಜೆ ಮಾಡುತ್ತಿದ್ದಾರೆ. ಅಲ್ಲಿ ಶೇಷದೇವರಿದ್ದಾರೆ. ಅಲ್ಲಿರುವ ಲಕ್ಷ್ಮೀನಾರಾಯಣರಿಗೆ ಅನಂತಾನಂತ ಸಾಷ್ಟಾಂಗ ನಮಸ್ಕಾರಗಳು. ಉರಸ್ಸು, 12 ದಳದ ಕಮಲ, ದೇವರದ್ದೇ 12 ರೂಪಗಳು. ಅಲ್ಲಿರುವ ರುದ್ರಾಂತರ್ಗತ ನರಸಿಂಹನಿಗೆ ಅನಂತಾನಂತ ಸಾಷ್ಟಾಂಗ ನಮಸ್ಕಾರಗಳು. ಹೃದಯ, 8 ದಳದ ಕಮಲ, 8 ದಳಕ್ಕೂ 8 ಜನ ಅಷ್ಟದಿಕ್ಪಾಲಕರು ನಿಂತಿದ್ದಾರೆ. ಮೂಲೇಶ ನಾಮಕ ಪರಮಾತ್ಮನು ಪವನನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಜೀವನನ್ನು ಕಾಲಲ್ಲಿ ಇಟ್ಟುಕೊಂಡು 8 ದಳಕ್ಕೂ ಸಂಚಾರ ಮಾಡ್ತಾ ಇರಬೇಕಾದ್ರೆ 8 ತರದ ಬುದ್ಧಿಯನ್ನು ಕೊಡುತ್ತಾನೆ. ಅಲ್ಲಿ 51 ದಳದ ಕೇಸರ, 51 ಪರಮಾತ್ಮನ ಅಜಾದಿ ರೂಪಗಳು, 5 ಪಂಚರೂಪಗಳು, ನಾರಾಯಣ, ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. 5 ಪಂಚವಾಯು ರೂಪಗಳು, ಸಮಾನ, ಉದಾನ, ವ್ಯಾನ, ಅಪಾನ, ಪ್ರಾಣ. ಹಾಗೂ ದೇವತೆಗಳು, ಗಂಧರ್ವರು, ಪಿತೃಗಳು, ಋಷಿಗಳು, ರುದ್ರಾದಿಗಳು ನಿಂತಿದ್ದಾರೆ. ಅಲ್ಲಿ 12 ಕೋಣದ ಸೂರ್ಯಮಂಡಲ, ಅದರ ಮೇಲೆ ವರ್ತುಲಾಕಾರದ ಚಂದ್ರಮಂಡಲ, ಅದರ ಮೇಲೆ ತ್ರಿಕೋಣಾಕಾರದ ಅಗ್ನಿಮಂಡಲ, ಅದರ ಮೇಲೆ 100 ಕಂಬದ ತೇರು, ಅದರೊಳಗೆ ಅಗ್ರೇಶ ನಾಮಕ ಪರಮಾತ್ಮನು ಶ್ರೀ ಭೂ ದುರ್ಗಾದೇವಿಯಿಂದ ಒಡಗೊಂಡು ಶಂಖಚಕ್ರ ಗದಾ ಪದ್ಮಧಾರಿಯಾಗಿ ಪ್ರಾಜ್ಞನೆಂಬ ಬಿಂಬನಿದ್ದಾನೆ. ಮೂಲೇಶ ನಾಮಕ ಭಿನ್ನ, ಪ್ರಾಧೇಶ ನಾಮಕ ಭಿನ್ನ, ಅಗ್ರೇಶ ನಾಮಕ ಭಿನ್ನ ಎನ್ನ ಬಿಂಬ ಮೂರ್ತಿಗೆ ಅನಂತಾನಂತ ಸಾಷ್ಟಾಂಗ ನಮಸ್ಕಾರಗಳು.
ಈಗ ಭುವರ್ಲೋಕ. ನಾಭಿಯಲ್ಲಿ 6 ದಳದ ಕಮಲ, 6 ದಳಕ್ಕೂ 6 ಜನ ಷಣ್ಮೇಶ ನಿಂತಿದ್ದಾರೆ. ಗಣಪತಿ ಅಂತರ್ಗತ ವಿಶ್ವಂಬರ ರೂಪಿ ಭಗವಂತನಾದ ಪ್ರದ್ಯುಮ್ನನಿಗೆ ಅನಂತಾನಂತ ಸಾಷ್ಟಾಂಗ ನಮಸ್ಕಾರಗಳು. ನಾಭಿಯ ಕೆಳಗೆ ಭೂಲೋಕ, 4 ದಳದ ಕಮಲ, 4 ದಳಕ್ಕೂ 4 ಜನ ವೇದಾಭಿಮಾನಿ ದಿವಿಜರು ನಿಂತಿದ್ದಾರೆ. ಬೃಹಸ್ಪತಿ, ಬುಧ, ಸೋಮ, ಶನೇಶ್ವರ ಹಾಗೂ ಸಪ್ತಮರುತ್ತರುಗಳು, ಶತರೂಪಾದೇವಿ, ಸ್ವಯಂಭುವ ಮನುಗಳು ನಿಂತಿದ್ದಾರೆ. ಅಲ್ಲಿರುವ ಅನಿರುದ್ಧ ನಾಮಕ ಪರಮಾತ್ಮನಿಗೆ ಅನಂತಾನಂತ ಸಾಷ್ಟಾಂಗ ನಮಸ್ಕಾರಗಳು. ಈಗ 7 ಲೋಕಗಳು, ಮೇಲಿನ ಲೋಕಗಳು ಎಲ್ಲ ಹೇಳಿದ್ದಾಯ್ತು. ಈಗ ಕೆಳಗಿನ ಲೋಕಗಳು ಅತಲ, ವಿತಲ, ಸುತಲ, ತಲಾತಲ, ಮಹಾತಲ, ರಸಾತಲ, ಪಾತಾಳ. ಇಡೀ ಶರೀರವನ್ನು ವಿರಾಟ್ ರೂಪಿ ಭಗವಂತ ಹೊತ್ತಿದ್ದಾನೆ. ನಮ್ಮ ಶರೀರವನ್ನು ಹೊತ್ತಿದ್ದಾನೆ ಅಂತ ನಾವು ತಿಳಿದುಕೊಂಡು ಅಲ್ಲಿ 3.5 ಕೋಟಿ ತೀರ್ಥಾಭಿಮಾನಿ ದೇವತೆಗಳು ಇದ್ದಾರೆ. 3.5 ಕೋಟಿ ಕಪಿಲನಾಮಕರಿದ್ದಾರೆ. ನಂತರ ಇಡೀ ಬ್ರಹ್ಮಾಂಡವನ್ನು ಶೇಷಕೂರ್ಮ ಹೊತ್ತಿದೆ, ಅವರನ್ನು ವಾಯುಕೂರ್ಮ ಹೊತ್ತಿದೆ, ಅವರನ್ನು ಲಕ್ಷ್ಮೀ ಕೂರ್ಮ ಹೊತ್ತಿದೆ, ಅವರನ್ನು ವಿಷ್ಣು ಕೂರ್ಮ ಹೊತ್ತಿದೆ. ಹೀಗೆಂದು ತಿಳಿದು ಪ್ರತಿಯೊಬ್ಬ ಜೀವಿಯನ್ನು ನೋಡಿದಾಗಲೂ ಹೆಚ್ಚು ಹೆಚ್ಚು ಸಲ ಕೂರ್ಮರೂಪ ಹಾಗೂ ವಿರಾಟ್ ರೂಪ ಚಿಂತನೆಯನ್ನು ಮಾಡಬೇಕು. ಇದು ಶೇಷದಾಸ ವಿರಚಿತ ಮಖಾಸುಳಾದಿಯ ಸಂಕ್ಷಿಪ್ತ ವಿವರಣೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು.